ಓ ಕರ್ಕೊಂಡು ಬನ್ನಿ.
ನಾವೇನು ಕುಲಬಲ ಕೈಗಟ್ಟಿ ಮುಟ್ಟಿದೆ ಅಂತ ಹೇಳ್ತೀರಾ ನೀವು?
ಲಂಚ ತಗೊಂಡು
ಸತ್ತೋಗಿದ್ದಾನೆ, ನಿಮಗೆ ಅದು ನಾಯಿ ಸತ್ತರೆ ನಿಮಗೆ ಗೊತ್ತಾಗಿಲ್ಲ, ನಿಮಗೆ ಒಂದು ಹೆಣದ ಒಂದು ಹುಡುಗ ಸತ್ತರೆ ನಿಮ್ಗೆ ಗೊತ್ತಾಗಿಲ್ಲ.
ಕೂಳೆ ಬಲ್ಲ ಮುಗುಳು ಮಾಲ್ಪುನ ಪಾಪ ತೆಗ್ಲ ಇಂಚೇನೆ.
ನೀವು ಮಾತಾಡ್ತೀರಿ ನೀವು. ನಮಗೆ ನೋವಿದೆ ಸ್ವಾಮಿ, ನಮಗೆ ನೋವಿದೆ. ನೀವು ಒಂದು ಹೆಣ ಸತ್ತ ಒಂದು ಕಂಪ್ಲೇಂಟ್ ಕೊಟ್ಟದನ್ನು ತಗೊಳ್ಲಿಕ್ಕಾಗಿಲ್ಲ ಅಂತ ಹೇಳ್ತಾ ಹೇಳ್ತಿದ್ದಾರೆ ಇಲ್ಲಿ ಮನೆಯವರು. ನೀವು ಹೇಳ್ತೀರಿ ನಮ್ಮ ಡ್ಯೂಟಿ ಅಂತ ಹೇಳಿ.
ರಮೇಶ್
ಅಲ್ಲ, ಇವರಿಗೆ ಎಲ್ಲ ಗೊತ್ತುಂಟು. ಇವರಿಗೆ ನಮ್ಮ ಹತ್ರ ನಂಬರ್ ಡ್ಯೂಟಿ ಅಂತ ಹೇಳ್ತಾರೆ. ನಮಗೊಂದು ಹೆಣ ತೋರಿಸಿಲ್ಲ, ಐದು ದಿವಸದಿಂದ ಆಯ್ತು, ಏನಾಗಿದ್ದಾನ, ಜೀವಂತ ಇದ್ದಾನ ಅಂತ ತೋರಿಸುದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಎಂತ ಮಾಡ್ಬೇಕು ನಾವು? ಇನ್ನು ದಾರಿ ನಡೆಯುದು ಹೇಗೆ? ಇನ್ನು ದಾರಿ ನಡೆಯುದು ಹೇಗೆ? ಪಾಪದವರು ಇನ್ನು ಪಾಪದವರು ಬದುಕ್ಲಿಕ್ಕೇನು ಈ ಭೂಮಿ ಮೇಲೆ? ಇವರು ನಮ್ಮ ಪಾಪದವರನ್ನು ಎದುರಿಸಿ ಸ್ಟೇಷನ್ಗೆ ಹೋದಾಗ ನಿನ್ನವನೇ ತಪ್ಪುಗಾರ ಅಂತ ಹೇಳಿ ಎದುರಿಸಿ ಬದರಿಸಿ ನಮ್ಮವರನ್ನು ಸುಮ್ಮನೆ ಕೂತ್ಕೊಳ್ಳಿಸುವ ಹಾಗೆ ಮಾಡುವಂತದ್ದು ಇವರು.
ಲಂಚ ತಗೊಂಡು
ಪೊಲೀಸರಿಗೆ ನಾವು ಅತಿಯಾದ ಗೌರವವನ್ನು ಕೊಡ್ತೇವೆ ನಾವು ಯಾವತ್ತಿದ್ರು. ಅದು ನಮ್ಮನ್ನೇ ಬೆದರಿಸುವ ಕೆಲಸ ಮಾಡಬೇಕು. ನಮ್ಮ ಯುವಕರನ್ನ ಕಳ್ಕೊಂಡು ನಾವು ಈಗ ನಾವೇ ಅಲ್ಲೋ ಇದು ಮಾಡ್ಬೇಕಾದ್ರೆ
ಓ ಕರ್ಕೊಂಡು ಬನ್ನಿ. ಲಂಚ ತಗೊಂಡು
ಸತ್ತೋಗಿದ್ದಾನೆ, ನಿಮಗೆ ಅದು ನಾಯಿ ಸತ್ತರೆ ನಿಮಗೆ ಗೊತ್ತಾಗಿಲ್ಲ, ನಿಮಗೆ ಒಂದು ಹೆಣದ ಒಂದು ಹುಡುಗ ಸತ್ತರೆ ನಿಮ್ಗೆ ಗೊತ್ತಾಗಿಲ್ಲ.
ಕೂಳೆ ಬಲ್ಲ ಮುಗುಳು ಮಾಲ್ಪುನ ಪಾಪ ತೆಗ್ಲ ಇಂಚೇನೆ.
ನೀವು ಮಾತಾಡ್ತೀರಿ ನೀವು. ನಮಗೆ ನೋವಿದೆ ಸ್ವಾಮಿ, ನಮಗೆ ನೋವಿದೆ. ನೀವು ಒಂದು ಹೆಣ ಸತ್ತ ಒಂದು ಕಂಪ್ಲೇಂಟ್ ಕೊಟ್ಟದನ್ನು ತಗೊಳ್ಲಿಕ್ಕಾಗಿಲ್ಲ ಅಂತ ಹೇಳ್ತಾ ಹೇಳ್ತಿದ್ದಾರೆ ಇಲ್ಲಿ ಮನೆಯವರು. ನೀವು ಹೇಳ್ತೀರಿ ನಮ್ಮ ಡ್ಯೂಟಿ ಅಂತ ಹೇಳಿ.
ನ್ಯೂಸ್ ಕೊಡ್ಬೇಕು ರಮೇಶ್
ಅಲ್ಲ, ಇವರಿಗೆ ಎಲ್ಲ ಗೊತ್ತುಂಟು. ಇವರಿಗೆ ನಮ್ಮ ಹತ್ರ ನಂಬರ್ ಡ್ಯೂಟಿ ಅಂತ ಹೇಳ್ತಾರೆ. ನಮಗೊಂದು ಹೆಣ ತೋರಿಸಿಲ್ಲ, ಐದು ದಿವಸದಿಂದ ಆಯ್ತು, ಏನಾಗಿದ್ದಾನ, ಜೀವಂತ ಇದ್ದಾನ ಅಂತ ತೋರಿಸುದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಎಂತ ಮಾಡ್ಬೇಕು ನಾವು? ಇನ್ನು ದಾರಿ ನಡೆಯುದು ಹೇಗೆ? ಇನ್ನು ದಾರಿ ನಡೆಯುದು ಹೇಗೆ? ಪಾಪದವರು ಇನ್ನು ಪಾಪದವರು ಬದುಕ್ಲಿಕ್ಕೇನು ಈ ಭೂಮಿ ಮೇಲೆ? ಇವರು ನಮ್ಮ ಪಾಪದವರನ್ನು ಎದುರಿಸಿ ಸ್ಟೇಷನ್ಗೆ ಹೋದಾಗ ನಿನ್ನವನೇ ತಪ್ಪುಗಾರ ಅಂತ ಹೇಳಿ ಎದುರಿಸಿ ಬದರಿಸಿ ನಮ್ಮವರನ್ನು ಸುಮ್ಮನೆ ಕೂತ್ಕೊಳ್ಳಿಸುವ ಹಾಗೆ ಮಾಡುವಂತದ್ದು ಇವರು.
ಲಂಚ ತಗೊಂಡು.
ಪೊಲೀಸರಿಗೆ ನಾವು ಅತಿಯಾದ ಗೌರವವನ್ನು ಕೊಡ್ತೇವೆ ನಾವು ಯಾವತ್ತಿದ್ರು. ಅದು ನಮ್ಮನ್ನೇ ಬೆದರಿಸುವ ಕೆಲಸ ಮಾಡಬೇಕು. ನಮ್ಮ ಯುವಕರನ್ನ ಕಳ್ಕೊಂಡು ನಾವು ಈಗ ನಾವೇ ಅಲ್ಲೋ ಇದು ಮಾಡ್ಬೇಕಾದ್ರೆ.